ಎಲ್ರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೊ ನನ್ನ ಎರಡನೇ ದಿನದ ಬ್ಲಾಗ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ನಿನ್ನೆ ಅಲ್ಲಿಂದ ಮುಗಿಸ್ಕೊಂಡು ಕೈವಾರ ಬೆಟ್ಟಕ್ಕೆ ಬಂದ್ವಿ. ಸೊ ಕೈವಾರದಲ್ಲಿ ನಾವು ನಿನ್ನೆ ನೈಟ್ ಸ್ಟೇ ಆಗಿದ್ವಿ. ನಿಮಗೆ ಡೇ ಫಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ನಾನು ಇಲ್ಲಿ
ಯಾವ ಊರು? ಹಾಂ, ಎಸ್, ಸಾರಿ, ನಾವು ಕೈವಾರದಲ್ಲಿ ಇದ್ದೀವಿ ಇವತ್ತು. ನಮ್ಮ ಎರಡನೇ ದಿನ ಇವಾಗ ಸ್ಟಾರ್ಟ್ ಆಯಿತು. ಟೈಮ್ ಈಗ 6:57. ಸೊ ಎಲ್ಲರೂ ಇವಾಗ ಬೆಟ್ಟ ಹತ್ತಲಿಕ್ಕೆ ಹೋಗ್ತಿದ್ದೀವಿ. ನಿಮಗೆ ಯಾವ ಬೆಟ್ಟ ಅಂತ ನಾನು ತೋರಿಸ್ತೇನೆ. ಇವತ್ತು ನನ್ನ ಔಟ್ಫಿಟ್ ಇದೆ ನೋಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ. ಫುಲ್ ಮಿಸ್ಟೆಲ್ಲ ಹಾಗೆ ತುಂಬಿಕೊಂಡಿದೆ, ಸಖತ್ತಾಗಿದೆ ನೋಡಿ, ತೋರಿಸ್ತೀನಿ.
ಇದು ಸದ್ಗುರು ತಾತಯ್ಯನವರ ಬೆಟ್ಟ. ಸೊ ಕೈವಾರ ಬೆಟ್ಟ ಅಂತ ನಾವು ಕರಿತೀವಿ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಸಣ್ಣ ಪಟ್ಟಣದಲ್ಲಿದೆ. ಈ ಪಟ್ಟಣವು ದ್ವಾಪರ ಯುಗದಿಂದ ಏಕಚಕ್ರಪುರ ಅಂತಲೇ ಕರೆಯಲ್ಪಡುವಂಥ ಇತಿಹಾಸವನ್ನು ಹೊಂದಿದೆ. ಸೊ ಇದರ ಸ್ಟೋರಿ ಹೇಳಬೇಕು ಅಂತಂದರೆ, ಮಹಾಭಾರತದ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಇಲ್ಲಿ ವಾಸಿಸ್ತಿದ್ರು. ಆ್ಯಂಡ್ ಇಲ್ಲಿ ಏನಪ್ಪ ಅಂತಂದರೆ, ಕೈವಾರದ ಬೆಟ್ಟವನ್ನು ಭೀಮ ಬಕಾಸುರ ಅಂತ ಕರೀತಾರೆ. Because ಇಲ್ಲಿ ಭೀಮನು ಬಕಾಸುರನೆಂದು ಕೊಂದನೆಂದಂತ ನಂಬಲಾಗಿದೆ. ಬಕಾಸುರನನ್ನು ಭೀಮನು ಇಲ್ಲಿ ಸಾಯಿಸಿದ್ದು ಅಂತ ಪುರಾಣಗಳು ಹೇಳ್ತವೆ. ಪಟ್ಟಣವು ಅಮರ ನಾರಾಯಣ ಸ್ವಾಮಿ ದೇವಸ್ಥಾನ, ಕೈವಾರ ತಾತಯ್ಯನ ದೇವಸ್ಥಾನ, ಭೀಮಲಿಂಗೇಶ್ವರ ದೇವಸ್ಥಾನ ಮತ್ತು ವೈಕುಂಠ ಕೈವಾರ ತಾತಯ್ಯ ಧ್ಯಾನ ಮತ್ತು ನಿರ್ವಾಣವನ್ನು ಪಡೆದ ಗುಹೆಯಂಥ ಕೆಲವು ಸುಂದರವಾದ ದೇವಾಲಯಗಳನ್ನು ಈ ಕೈವಾರ ಬೆಟ್ಟ ಹೊಂದಿದೆ. ಸೊ ಬನ್ನಿ ತೋರಿಸ್ತೇನೆ. ತುಂಬ ದೊಡ್ಡ ಬೆಟ್ಟ ನೋಡಿ. ಇವಾಗ ನಾವು ಈ ಬೆಟ್ಟನ ಹತ್ತಬೇಕು. ಸೊ ನಾವು 6ಗೆ ಸ್ಟಾರ್ಟ್ ಮಾಡಿದ್ದು ಬೆಟ್ಟನ ಹತ್ತಲಿಕ್ಕೆ.
ಜೈ ಶ್ರೀರಾಮ್.
ಹೇಗಿರುತ್ತೆ ನಮ್ಮ ಜರ್ನಿ ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು.
ನಾಲ್ಕು ಮೆಟ್ಲು ಹತ್ತಿಲ್ಲ ಆಲ್ರೆಡಿ, ಫುಲ್ ಟಯರ್ಡ್.
ಸೊ ಈ ಮೆಟ್ಟಿಲುಗಳು ಎಷ್ಟಿದ್ದಾವೆ ಅಂತ ಹೇಳಿದ್ರೆ ಅರೌಂಡ್ 500 ಮೆಟ್ಲಿದ್ದಾವಂತೆ. ಸೊ ಅಲ್ಲಿ ಮೇಲೆ ಹೋಗಿ ನೋಡಿದರೆ ನಮ್ಮ ಕೈವಾರ ಪಟ್ಟಣವನ್ನು ತುಂಬ ಚೆನ್ನಾಗಿ ನೋಡ್ಬೋದು. ಲೈಕ್ ವ್ಯೂ ಪಾಯಿಂಟ್ ಥರ ಇದೆ. ನನ್ನ ಕ್ವಶನ್ಸ್ ಬಂದುಬಿಟ್ಟು, ಇಲ್ಲಿ ಈ ರೇಂಜಿಗೆಲ್ಲ ಕಲ್ಲುಗಳನ್ನ ಯಾರು ಇಟ್ಟಿದ್ದಾರೆ? ಯಾಕಂದರೆ ನಮಗೆ ಹತ್ತಲಿಕ್ಕೆ ಅಂತ ಹೆವಿ ಕಷ್ಟ ಆಯಿತು, ಹತ್ತಕ್ಕಾಗ್ತಿಲ್ಲ. ಲೈಕ್ ಈವನ್ ಬಿಸಿಲು ಇಲ್ಲ, ಏನೂ ಇಲ್ಲ, ಆದ್ರೂ ಹೆವಿ ಕಷ್ಟ, ಹೆವಿ ಸುಸ್ತು. ನನಗಂತೂ ಫುಲ್ ಶೀತ ಆಗಿಬಿಟ್ಟಿತ್ತು.
ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಗುಹೆಗಳು ಮತ್ತು ಬಂಡೆಕಲ್ಲುಗಳಿಂದ ಕೂಡಿರುವಂಥ ಬೆಟ್ಟ. ಆ್ಯಂಡ್ ಇಲ್ಲೇ ಬಂದುಬಿಟ್ಟು ಬಕಾಸುರನ ಗವಿಗೆ ದಾರಿ. ಲೈಕ್ ವೈ ಬಕಾಸುರನ ಗವಿ ಅಂತ ಇದನ್ನ ಕರೀತಾರೆ ಅಂತ ಅಂದರೆ, because ಇಲ್ಲಿ ಭೀಮ ಬಂದುಬಿಟ್ಟು ಬಕಾಸುರನ ಈ ಬೆಟ್ಟದಲ್ಲೇ ಸಾಯಿಸಿರ್ತಾರೆ, ಅದಕ್ಕಾಗಿ ಈ ರೀತಿ ಕರೀತಾರೆ.
ನಮ್ಮ ಅಮ್ಮಗೆ ಮಂಕಿ ಬಕಾಸುರ ಅಂತೆ.
ಈಗ ಹತ್ತೋದ್ಕಿಂತ ಇಳಿಯೋದ್ ಕಷ್ಟ.
ಹೌದು, ಹಿಂಗೆ
ಆ್ಯಂಡ್ ಆಲ್ಮೋಸ್ಟ್ ಈ ಬೆಟ್ಟನ ನಾವು ರೀಚ್ ಆದ್ವಿ. ಆ್ಯಂಡ್ ನಮ್ಮ ಜೊತೆ ಬಂದವರೆಲ್ಲ ಬೇರೆ ಬೇರೆ ಸೈಡ್ ಹೋದರು. ಸೊ ಅವರು ಯಾಕೆಂದರೆ ಮುಂಚೆನೇ ಬಂದಿದ್ದರು, ಲೈಕ್ 5:45ಗೆಲ್ಲ 1 ಅವರ್ ಮುಂಚೆ ನಮಗಿಂತ ಬಂದಿದ್ದರು. ಸೊ ಅದಕ್ಕಾಗಿ ಅವ್ರು ಬೇಗ ರೀಚ್ ಆಗಿದ್ದರು ಬೆಟ್ಟನ. ಆ್ಯಂಡ್ ನಮ್ಮ ಪುಣ್ಯ ಲಿಕ್ಕಿ ಆ್ಯಂಡ್ ಅವ್ರ ಕಡೆ ಹೋದ್ರೋ ಗೊತ್ತಿಲ್ಲ, ಯಾಕಂದರೆ ಅವರಿಬ್ಬರು ಓಡೋಗ್ಬಿಟ್ರು. ನನಗಂತೂ ಆಗ್ತಿರ್ಲಿಲ್ಲ ಸೀರಿಯಸ್ಲಿ. ಈ ಬೆಟ್ಟ ಏನಪ್ಪ ಅಂದರೆ ವಿಶೇಷವಾಗಿ ಬಂಡೆ ಮತ್ತು ಗುಹೆಗಳ ಮೂಲಕನೇ ನಾವು ಅಲ್ಲಿಗೆ ರೀಚ್ ಆಗಬೇಕು. ನೋಡಿ ಇಲ್ಲಿ ಕಾಡಿದೆ.
ಅನ್ಕೋತೀರ ಈ ಹತ್ತುವಾಗ ಸುಸ್ತಾನೆ ನಿಂಗೆ ಈ ಶೋಕಿ ಬೇಕಂತ, ಬಟ್ ಏನು ಮಾಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ಕೊಂಡೆ. ಅಮ್ಮ ಮಾತಾಡೋಕ್ಕೆ ಆಗ್ತಿಲ್ಲ. ಇಲ್ಲಿದೆ ಗಾಯ್ಸ್, ರಿಲ್ಯಾಕ್ಸ್ ಆಗಬೇಡಿ. ಕೇಳಿಸ್ತಿದೆ. ಬಂದೆ ಬಂದೆ. ಆ ಕಡೆ ಎಲ್ಲ ಆಗುತ್ತೆ ಆಂಟಿ, ವಾರಂಟಿ. ಈ ಕಡೆ ಜಾಗ ಇಲ್ಲ. ಹೋಗಿ ಉಂಡಲ್ಲಿ ಜಾಗ.
ನೀವೇ ಎಲ್ಲಾರು ಮಿಸ್ ಆದ್ರೆ ಹೆಂಗ್ರ? ನಾವ್ ಮಿಸ್ ಇಲ್ಲ, ಅವ್ರು ಯಾರು ಬೇರೆ ಇಳ್ದೋದ್ರಲ್ಲ ಅವ್ರು ಇಲ್ಲಿಂದಾನೇ ಇಳ್ದೋಯ್ತು. ಅವ ಅಣ್ಣರು ಅಲ್ಲಿದ್ರಲ್ಲ ಕಾಲೇಜಲ್ಲಿ, ಆ ಅಣ್ಣರೆಲ್ಲ ಹತ್ತಿದ್ರು. ನೀನೇನ್ ಕಿವಿ ಹೂವ ಎಲ್ಲ ಇಟ್ಕೊಂಡು ತಂದೀಯ?
ಹಂಗೆ ನಾವು ಕಾಡನ್ನೆಲ್ಲ ವೀಕ್ಷಿಸ್ಕೊಂಡು ಬಂದಿದ್ದು.
ಆ ಕಡೆ ಅಂತ ಅಲ್ಲಿ ಹತ್ಬೇಕಾಯ್ತು ಅಂತ.
ಹಾರಿಬಲ್ ಆಗ್ತಿರ್ಲಿಲ್ಲ. ಏ what you are doing bro? ಕೆತ್ತನೆ.
ಆ್ಯಕ್ಚುಲಿ ಇಲ್ಲಿ ಏನಾಯ್ತಪ್ಪ ಅಂತಂದರೆ, ನಮ್ಮ ಜೊತೆ ಅಂದರೆ ನಾವು ಬಂದಿದ್ದ ಟ್ರಿಪ್ಪಿಗೆ ಬಂದಿದ್ದಾರೆ. ಸೊ ಸ್ವಲ್ಪ ಜನ ಬೇರೆ ರೂಟಲ್ಲಿ ಹೋದರು, ನಾವು ಸ್ವಲ್ಪ ಜನ ಈ ಮಕ್ಕಳನ್ನ ನಂಬ್ಕೊಂಡು ಈ ಬೆಟ್ಟದ ಮೇಲೆ ಬಂದ್ವಿ, ಈ ಬಂಡೆಕಲ್ ಮೇಲೆ ಬಂದ್ವಿ. ಬಟ್ ಅವ್ರು ಬೇರೆ ಕಡೆ ಇದ್ದಾರೆ. ಸೊ ನಮ್ಮ ಆಂಟಿ ಕಾಲ್ ಮಾಡಿ ಕೇಳ್ತಿದ್ದಾರೆ, ಎಲ್ಲೋದ್ರಿ ಅಂತ, ಅಥವಾ ಇನ್ನೂ ಮುಂದೆ ಉಂಟಾ ಏನು ಅಂತ ವಿಚಾರಿಸ್ತಿದ್ದಾರೆ.
ಚಿಂಗಾಲಕ ಲಕ ಲಕ ಹೂ ಆ, ಹೂ, ಆ. ಎಂತ ಇಲ್ಲ. ಚಿಕ್ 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 ಚಿಕ್. ಇದ್ದಾರಂತೆ, ಸ್ವಲ್ಪ ನೋಡಿ ದರ್ಶನ ಮಾಡ್ಕೊಂಡು ಬರೋಣ. ಸ್ವಾಮಿ ಅಬ್ಬಾ, ನಂಗೆ ಸರಿಯಾಗಿ ಮುಳ್ಳು ಚುಚ್ಚಿತು. ಆಹಾ ಹಾ, ಇದ್ರೊಳಗೆ ನಿನ್ಲಿಕ್ಕಿರು. ಎಸ್, ನೋಡಿ ಇಲ್ಲಿ. ಅಮ್ಮ ದೇವ್ರೇ ಶಿವ, ಮತ್ತೊಂದು ಚುಚ್ಚುತ್ತು.
ತೀರ್ಥ ಲಕ್ಷ್ಮಣ.
ಎಂತ ಮುಳ್ಳು ಮಾರ್ರೆ.
ಮುಳ್ಳಿದಾವಲ್ಲ ಹಾಗೆ ನಂಗೂ ಚುಚ್ಚು.
ಇಲ್ಲಿ ನೋಡಿ ಇಲ್ಲಿ.
ಕಾಲೆಲ್ಲ ಫುಲ್ ಮುಳ್ಳು ಮುಳ್ಳೆ. ಹ್ಞೂ, ಈ ಥರದೇ.
ಅವ್ವ, ಮತ್ತೊಂದು ಚುಚ್ಚುತ್ತು. ಶೇ, ಅಯ್ಯೋ, ಮುಳ್ಳುಗಳು ಚುಚ್ತಾವ್ ಕಣಂಟಿ. ಇಲ್ಲಿ ಮೂರು ಮುಳ್ಳು ಚುಚ್ತಾವ್. ಸೈಡಿಗೆ
ಅಲ್ಲಿ
ನೀನು ಬಾಗಿಲು ತೆಗಿ. ಲಕ್ಷ್ಮಣ ತೀರ್ಥ ಕುಡಿಯಲು ಕಾಲು ಮಾತ್ರ ತೊಳೆಯಬಾರದು. ಇದು ಲಕ್ಷ್ಮಣ ತೀರ್ಥ ಅಂತ ಕಂಡ್ರು, ಕಾಲು ತೊಳಿಬಾರ್ದಂತೆ, ಜಸ್ಟ್ ಕುಡಿಯಕ್ಕೆ ಮಾತ್ರ.
ಇದೆ ಕುಡಿಯೋದ.
ನಾನು ಹೇಳಿದ್ನಲ್ಲ ಲಕ್ಷ್ಮಣ ತೀರ್ಥ ಅಂತ, ಇದೇ ಆ ಕೊಳ. ಸೊ ಇದು ಬಂಡೆಗಳ ಮೇಲಿರುವಂಥ ಕೊಳ. ಇಲ್ಲಿ ಲಕ್ಷ್ಮಣ ತನ್ನ ಅತ್ತಿಗೆಗೋಸ್ಕರ ಕೊಳನ ರಚಿಸುವಂಥ ಅಂತ ಒಂದು ಘಟನೆ.
ಬನ್ನಿ, ಅದೆಲ್ಲ ಮತ್ತೆ ಕೆಳಗೆ
ಕಾಲು ತೊಳಿಬಾರ್ದಂತೆ, ಇದು ಲಕ್ಷ್ಮಣ ತೀರ್ಥ ಅಂತೆ, ಕುಡಿಯಲು ಮಾತ್ರ ಯೂಸ್ ಮಾಡಬೇಕಂತೆ. ಅಲ್ಲಿ ಬೋರ್ಡ್ ಹಾಕಿದಾರಂತೆ.
ಈಕೆ ಫೋಟೋ ತಕೊಂಡೆ.
ಹಂಗೆ ಕಣ್ಣಲ್ಲೇ ತಕ್ಕೋ ಸಾಕು, ನಿಂಗೆ ಮೊಬೈಲ್ ಬೇಡ.
ಅವನೇ ತೆಗಿತಾ ಇದ್ದಾಳಲ್ಲ. ಬಾಟ್ಲಿ ಇಲ್ವಲ್ಲ? ಬನ್ನಿ ಬನ್ನಿ ಈಗ.
ಸೊ ಇಲ್ಲಿಂದ ಲಕ್ಷ್ಮಣ ತೀರ್ಥದಿಂದ ಅಲ್ಲೊಂದು ಚಾಮುಂಡಿ ಬೆಟ್ಟದಿಂದ ದೇವಸ್ಥಾನ ಮುಗಿಸ್ಕೊಂಡು ಈಗ ಇಳಿಬೇಕು. ಈ ಬೆಟ್ಟನ ಇಳ್ಕೊಂಡು ಹೋಗಬೇಕು ಮತ್ತೆ.
ಏನೋ ತಕ್ಕನ ತಕ್ಕನರಿಗೂ ಬಿಡೋಕ್ಲಾ.
ಆಲ್ಮೋಸ್ಟ್ ನಾವು ಇಳ್ದಾಯ್ತು.
ನಾವು ಈ ಬೆಟ್ಟನ ಹತ್ತಿದ್ದು ಆಯಿತು, ಇಳಿದಿದ್ದು ಆಯಿತು. Finally we did it. And one more thing, ಈ ಬೆಟ್ಟದ ವಿಶೇಷತೆ ಏನಪ್ಪ ಅಂತಂದರೆ, ಸೊ ನಾವು ನಾನಾ ರೀತಿಯಲ್ಲಿ ಈ ಬೆಟ್ಟನ ಕರಿಬೋದು. ಲೈಕ್ ಗವಿ ಬೆಟ್ಟ, ಕೈವಾರ ಬೆಟ್ಟ ಆ್ಯಂಡ್ ಒನ್ ಮೋರ್ ಬಕಾಸುರನ ಬೆಟ್ಟ ಅಂತಲೇ ಕರಿಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ತಪ್ಪದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much, keep watching.